ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ 8, 9 ಹಾಗೂ 10ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಈ ತಿಂಗಳ ಮಾಸಪತ್ರಿಕೆ ಅಂದ್ರೆ ಆಗಸ್ಟ್ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಆಗಸ್ಟ್ ಮಾಸಪತ್ರಿಕೆ ತಗೊಂಡವರಿಗೆ ಈ ಒಂದು 2024ರ ಭಾರತದ ಆರ್ಥಿಕ ಸಮೀಕ್ಷೆ ಹಾಗೂ ಕೇಂದ್ರ ಬಜೆಟ್ನ ಸಂಕ್ಷಿಪ್ತ ಪಕ್ಷಿನೋಟ ಒಳಗೊಂಡಿರುವಂತಹ ಬುಕ್ಲೆಟ್, ಎಕ್ಸ್ಟ್ರಾ ಬುಕ್ಲೆಟ್ 1+1, ಒಂದು ಮ್ಯಾಗಜಿನ್ ಒಂದು ಬುಕ್ಲೆಟ್ ಫ್ರೀ, ಓಕೆ, ಫ್ರೀ ಇರುತ್ತೆ. ಮಾರ್ಕೆಟ್ ರೇಟ್ ಅಲ್ಲಿ MRP ಕೇವಲ 50 ರೂಪಾಯಿಗೆ ಮ್ಯಾಗಜಿನ್ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಈ ಒಂದು ಬುಕ್ಲೆಟ್ ಫ್ರೀ ಇರುತ್ತೆ, ಏನು ಎಕ್ಸ್ಟ್ರಾ ಚಾರ್ಜಸ್ ಇರಲ್ಲ. ಎಂದಿನಂತೆ ಪ್ರತಿ ತಿಂಗಳು ಎಷ್ಟು ರೂಪಾಯಿ ಕೊಡ್ತಾ ಇದ್ರೆ ಅಷ್ಟೇ ರೂಪಾಯಿಗೆ ಮ್ಯಾಗಜಿನ್ ಸಿಗುತ್ತೆ. ಪ್ಲಸ್ ಈ ಒಂದು ಬಜೆಟ್ ಪುಸ್ತಕ ಫ್ರೀ ಆಗಿರುತ್ತೆ. ನೋಡಿ, ಮಾರ್ಕೆಟ್ ಅಲ್ಲಿ ನಿಮಗೆ ಯಾರು ಇಂಥದನ್ನ ಕಂಟೆಂಟ್ ಅನ್ನ ಫ್ರೀ ಆಗಿ ಕೊಡಲ್ಲ 50 ರೂಪಾಯಿಗೆ. ಓಕೆ, ಮಾರ್ಕೆಟ್ ಅಲ್ಲಿ 60 ರೂಪಾಯಿ ಮ್ಯಾಗಜಿನ್ ಇದ್ದಿರಬಹುದು ಅಥವಾ 80 ರೂಪಾಯಿ MRP ಮ್ಯಾಗಜಿನ್ಗಳು ಮಾರ್ಕೆಟ್ ಅಲ್ಲಿ ಇದ್ದಿರಬಹುದು, ಅವರು ಫ್ರೀ ಕೊಡ್ತಾ ಇರಬಹುದು. ಬಟ್ ನಾವು 50 ರೂಪಾಯಿ MRP ದರದಲ್ಲೇ ಒಂದು ಫ್ರೀ ಕಾಪಿಯನ್ನು ಕೂಡ ಇದನ್ನು ಕೊಡ್ತಾ ಇದ್ದೇವೆ. ಮಾರ್ಕೆಟ್ ಅಲ್ಲಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಾವು ಆನ್ಲೈನ್ ಅಲ್ಲೂ ಕೂಡ ಎಲ್ರಿಗೂ ಕಳಿಸ್ಕೊಡ್ತಾ ಇದ್ದೇವೆ. ಆಲ್ರೆಡಿ ಎಲ್ರಿಗೂ ಆಗಸ್ಟ್ ಮಾಸಪತ್ರಿಕೆ ಹಾಗೂ ಅದರ ಜೊತೆಗೆ ಫ್ರೀ ಕಾಪಿಗಳು ಎಲ್ರಿಗೂ ರೀಚ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಎಲ್ಲರೂ ಕೂಡ ಓದೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಿಂಗಾಗಿ ನೀವು ಕೂಡ ಈ ಒಂದು ಫ್ರೀ ಕಾಪಿ ಪ್ಲಸ್ ಆಗಸ್ಟ್ ಮಾಸಪತ್ರಿಕೆಯನ್ನ ಆರ್ಡರ್ ಮಾಡಬೇಕು ಅಂತಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ ಕೂಡಲೇ ವಾಟ್ಸಪ್ ಮಾಡಿ ಈ ಬಜೆಟ್ ಕಾಪಿಯನ್ನ ಫ್ರೀಯಾಗಿ ಪಡೆದುಕೊಳ್ಳಿ. ಮಾರ್ಕೆಟಲ್ಲಿ ನಿಮಗೆ ಸುಮಾರು 120ರ ಕೆಳಗಡೆ, 120 ರೂಪಾಯಿ ಕೆಳಗಡೆ ಯಾರು ಈ ಒಂದು ಪ್ರತಿಯನ್ನು ಕೊಡುವುದಿಲ್ಲ. ನಾವು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಮಾರ್ಕೆಟಲ್ಲಿ 120 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ ಬೇರೆ ಬೇರೆ. ಸೊ ಹಿಂಗಾಗಿ 2024ರ ನಮ್ಮ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ಪಡೆದುಕೊಳ್ಳಿ. ಅದರ ಜೊತೆಗೆ ಈ ಒಂದು ಉಚಿತ ಕಾಪಿಯನ್ನು ಕೂಡ ಪಡೆದುಕೊಳ್ಳಿ. ಮೊದಲ ಪ್ರಶ್ನೆ ಇಂದಿನ ಕರೆಂಟ್ ಅಫೇರ್ಸ್ದು, ಗಾಂಧಿ ಬುರಿ ಎಂದು ಪ್ರೀತಿಯಿಂದ ಯಾರನ್ನ ಕರೆಯಲಾಗುತ್ತದೆ? Who is fondly called as Gandhi Buri? ಉತ್ತರ ಆಪ್ಷನ್ 3 ಮಾತಂಗಿನಿ ಹಜ್ರಾ. ಗಾಂಧಿ ಬುರಿ ಅಥವಾ ವೃದ್ಧ ಮಹಿಳೆ ಗಾಂಧಿ ಎಂದು ಪ್ರೀತಿಯಿಂದ ಕರೆಯಲ್ಪಡುವಂತಹ ಮಾತಂಗಿನಿ ಹಜ್ರಾ ಅವರು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಮಾತಂಗಿನಿ ಹಜ್ರಾ ಅವರು ಅಕ್ಟೋಬರ್ 19, 1869ರಂದು ಇಂದಿನ ಪಶ್ಚಿಮ ಬಂಗಾಳದ ತಮ್ಲುಕ್ ಉಪವಿಭಾಗದಲ್ಲಿರುವಂತಹ ಹೋಗ್ಲಾ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದ್ದರು. ಮಾತಂಗಿನಿ ಹಜ್ರಾ ಅವರು ಮಹಾತ್ಮ ಗಾಂಧಿ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ತತ್ವಗಳಿಂದ ಆಳವಾಗಿ ಪ್ರೇರೇಪಿತರಾಗಿದ್ದರು. ಬ್ರಿಟಿಷ್ ದಬ್ಬಾಳಿಕೆ ವಿರುದ್ಧ ಅಹಿಂಸಾತ್ಮಕ ಅಸಹಕಾರದ ಕರೆಯಿಂದ ಅವರು 1900 ದಶಕದ ಆರಂಭದಲ್ಲಿ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದ್ದರು. 1930ರಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ದಂಡಿ ಮಾರ್ಚ್ ಎಂದು ಕರೆಯಲ್ಪಡುವಂತಹ ಉಪ್ಪಿನ ಸತ್ಯಾಗ್ರಹದಲ್ಲಿ ಮಾತಂಗಿನಿ ಹಜ್ರಾ ಮಹತ್ವದ ಪಾತ್ರವನ್ನು ವಹಿಸಿದರು. ನೋಡಿ, ಎಷ್ಟೋ ಜನರಿಗೆ ಇವರ ಹೆಸರು ಗೊತ್ತಿಲ್ಲ, ನಾವು ಕರೆಂಟ್ ಅಫೇರ್ಸ್ ಅಲ್ಲಿ ಕವರ್ ಮಾಡ್ತಾ ಇದ್ದೇವೆ. ಉಪ್ಪು ಉತ್ಪಾದನೆ ಮತ್ತು ಮಾರಾಟದ ಮೇಲೆ ಬ್ರಿಟಿಷರ ಏಕಸ್ವಾಮ್ಯದ ವಿರುದ್ಧ ಪ್ರತಿಭಟನೆ ಇದಾಗಿತ್ತು. ಯಾವುದಂದ್ರೆ ದಂಡಿ ಮಾರ್ಚ್. ಮಾತಂಗಿನಿ ಹಜ್ರಾ ಅವರು ಸೆಪ್ಟೆಂಬರ್ 19, 1942ರಂದು ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯದಲ್ಲಿ ಬ್ರಿಟಿಷರ ವಿರುದ್ಧ ಭಾರತೀಯ ರಾಷ್ಟ್ರ ಧ್ವಜವನ್ನ ಹೆಮ್ಮೆಯಿಂದ ಹಿಡಿದು ತಮ್ಲುಕ್ನಲ್ಲಿ ಧ್ವಜ ಮೆರವಣಿಗೆಯನ್ನ ನಡೆಸಿದರು. ತಮ್ಲುಕ್ನಲ್ಲಿ ನಡೆದಿರುವಂತಹ ಶಾಂತಿಯುತ ಪ್ರತಿಭಟನಾ ಮೆರವಣಿಗೆ ಸಂದರ್ಭದಲ್ಲಿ ಆಕೆಯನ್ನ ಬ್ರಿಟಿಷ್ ಪೊಲೀಸ್ ಪಡೆಗಳು ಗುಂಡು ಹಾರಿಸಿ ಕೊಂದು ಹಾಕಿದರು. ಸೆಪ್ಟೆಂಬರ್ 29, 1942ರಂದು ಮಾತಂಗಿನಿ ಹಜ್ರಾ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದರು. ಮುಂದಿನ ಪ್ರಶ್ನೆ, ಯಾವ ದಿನವನ್ನ ಅಂತಾರಾಷ್ಟ್ರೀಯ ಸ್ಥಳೀಯ ಜನರ ದಿನ ಎಂದು ಆಚರಿಸಲಾಗುತ್ತದೆ? Which day is observed as International Day of Indigenous Peoples? ಉತ್ತರ ಆಪ್ಷನ್ 1, ಆಗಸ್ಟ್ 9ರಂದು. 1995ರಿಂದ ವಾರ್ಷಿಕವಾಗಿ ಆಗಸ್ಟ್ 9ರಂದು ಸ್ಥಳೀಯ ಜನರ ಅಂತಾರಾಷ್ಟ್ರೀಯ ದಿನವೆಂದು ಆಚರಣೆ ಮಾಡಲಾಗ್ತಾ ಇದೆ. ಇದು ಜಾಗತಿಕವಾಗಿ ಅತ್ಯಂತ ದುರ್ಬಲವಾಗಿರುವಂತಹ ಸ್ಥಳೀಯ ಅಥವಾ ಬುಡಕಟ್ಟು ಜನರ ಕೊಡುಗೆಗಳು ಮತ್ತು ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಒಂದು ಗುರಿಯನ್ನ ಆಗಸ್ಟ್ 9 ಹೊಂದಿದೆ. ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ ಅಥವಾ ಸಾಮಾನ್ಯ ಸಭೆಯು 1982ರಲ್ಲಿ ಸ್ಥಳೀಯ ಜನಸಂಖ್ಯೆಯ ರಾಷ್ಟ್ರಗಳ ವರ್ಕಿಂಗ್ ಗ್ರೂಪ್ನ ಮೊದಲ ಸಭೆಯ ಸ್ಮರಣಾರ್ಥ 1994ರಲ್ಲಿ ಈ ಒಂದು ಆಗಸ್ಟ್ 9 ಘೋಷಣೆ ಮಾಡಲಾಗಿದೆ. 2024ರ ದಿನದ ಥೀಮ್ ಏನಂದ್ರೆ ಹಕ್ಕುಗಳನ್ನು ರಕ್ಷಿಸುವುದು ಎನ್ನುವುದು ಥೀಮ್ ಆಗಿದೆ. ವಿಶ್ವದ ಬೃಹತ್ ನೈಸರ್ಗಿಕ ಅನಿಲ ನಿಕ್ಷೇಪವನ್ನ ಯಾವ ದೇಶದಲ್ಲಿ ಪತ್ತೆ ಮಾಡಲಾಗಿದೆ? World's largest natural gas reserves have been discovered in which country? ನೋಡಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ, ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಬುಕ್ ಹೌಸ್ ಓಪನ್ ಆಗಿದೆ, ಅಲ್ಲಿ ಕೂಡ ಮಾಸಪತ್ರಿಕೆ ನಮ್ದು ಸಿಗುತ್ತೆ. ಆಮೇಲೆ ಧಾರವಾಡದಲ್ಲಿ ಸಪ್ತಾಪುರದಲ್ಲಿ ನವಚೇತನ, ಆಮೇಲೆ ಶ್ರೀನಗರ್ ಸರ್ಕಲ್ ಧಾರವಾಡದಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಇದೆ, ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಖಾಲಿ ಆಗೋಕ್ಕಿಂತ ಮುಂಚೆ ಅಲ್ಲಿ ಮಾಸಪತ್ರಿಕೆಗಳನ್ನ ಪಡೆದುಕೊಳ್ಳಿ, ಅದರ ಜೊತೆ ಬಜೆಟ್ ಅನ್ನ ಪಡೆದುಕೊಳ್ಳೋದನ್ನ ಮರಿಬೇಡಿ. ಇದರ ಉತ್ತರ ಆಪ್ಷನ್ 3, ಚೀನಾ. ಇತ್ತೀಚೆಗೆ ದಕ್ಷಿಣ ಚೀನಾ ಸಮುದ್ರದಲ್ಲಿ ಜಗತ್ತಿನ ಅತಿದೊಡ್ಡ ನೈಸರ್ಗಿಕ ಅನಿಲ ನಿಕ್ಷೇಪ ಪತ್ತೆ ಮಾಡಲಾಗಿದೆ. ಲಿಂಗ್ ಶುಯಿ 36-1 ಎಂದು ಗುರುತಿಸಲಾಗುವಂತಹ ಆಳವಿಲ್ಲದ ಈ ಪ್ರದೇಶದಲ್ಲಿ 10,000 ಕೋಟಿ ಘನ ಮೀಟರ್ಗಳಷ್ಟು ಅನಿಲ ಪತ್ತೆಯಾಗಿದೆ.
ಈ ವರದಿಯನ್ನ ಚೀನಾದ ನ್ಯಾಷನಲ್ ಆಫ್ಶೋರ್ ಆಯಿಲ್ ಕೋಆಪರೇಷನ್ ಎಂಬ ಸಂಸ್ಥೆ ಘೋಷಣೆ ಮಾಡಿದೆ. ಚೀನಾದ ಹೈನಾನ್ ಪ್ರಾಂತ್ಯದ ಆಗ್ನೇಯ ಭಾಗದ ಸಮುದ್ರದಲ್ಲಿ ಈ ಒಂದು ನಿಕ್ಷೇಪ ಪತ್ತೆಯಾಗಿದೆ. ಭೂಸಾರ ಆ್ಯಪ್ ಅನ್ನು ಅಭಿವೃದ್ಧಿಪಡಿಸಿರುವಂತಹ ಸಚಿವಾಲಯ ಯಾವುದು? Which ministry has developed Bhusara app? ಉತ್ತರ ಆಪ್ಷನ್ 1, ಕೃಷಿ ಇಲಾಖೆ. ಮಣ್ಣಿನ ಆರೋಗ್ಯ ರಕ್ಷಣೆಯ ಮೂಲಕ ರೈತರಿಗೆ ಉತ್ಪಾದನೆ ಹೆಚ್ಚಳಕ್ಕೆ ನೆರವಾಗಲು ವಿನೂತನವಾದ ಭೂಸಾರ ಆ್ಯಪ್ ಅನ್ನ ಕೃಷಿ ಇಲಾಖೆ ಅಭಿವೃದ್ಧಿಪಡಿಸಿದೆ. ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಕೃಷಿ ಆಯುಕ್ತಾಲಯದಲ್ಲಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಏರ್ಪಡಿಸಲಾಗಿದ್ದಂತಹ ಹೊಸ ಕೃಷಿ ತಂತ್ರಜ್ಞಾನಗಳ ಕುರಿತ ಕಾರ್ಯಾಗಾರದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅವೈಜ್ಞಾನಿಕ ಕೃಷಿಯ ಅತಿಯಾದ ರಾಸಾಯನಿಕ ಬಳಕೆ, ಮಣ್ಣಿನ ಸವಕಳಿಯಿಂದ ಫಲವತ್ತತೆ ಕಡಿಮೆ ಆಗ್ತಾ ಇದೆ. ರೈತರಿಗೆ ತಮ್ಮ ಮಣ್ಣಿನ ಆರೋಗ್ಯದ ಬಗ್ಗೆ ಅರಿವಿನ ಕೊರತೆಯಿಂದ ಅವೈಜ್ಞಾನಿಕವಾಗಿ ಗೊಬ್ಬರ ಮತ್ತು ಕೀಟನಾಶಕ ಬಳಸಿ ಮಣ್ಣಿನ ಸತ್ವ ಹಾಳು ಮಾಡುವುದರ ಜೊತೆಗೆ ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ರೈತರಿಗೆ ಭೂಸಾರ ಆ್ಯಪ್ ಪ್ರಯೋಜನಕಾರಿ ಆಗಲಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಅತಿ ಕಿರಿಯ ಭಾರತೀಯ ಕ್ರೀಡಾಪಟು ಯಾರು? Who is the youngest Indian athlete to win a medal in Paris Olympics? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ, ಲೈಬ್ರರಿಗೆ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮ್ಯಾಗಝಿನ್ ಬೇಕು ಅಂತ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ 3, ಅಮನ್ ಸೆಹರಾವತ್. ಭಾರತದ ಯುವ ಕುಸ್ತಿಪಟು ಅಮನ್ ಸೆಹರಾವತ್ ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟದ ಪುರುಷರ ಫ್ರೀ ಸ್ಟೈಲ್ 57 ಕೆಜಿ ವಿಭಾಗದಲ್ಲಿ ಕಂಚಿನ ಪದಕ ಗೆದ್ದು ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಇದರ ಮೂಲಕ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಅತಿ ಕಿರಿಯ ಭಾರತೀಯ ಕ್ರೀಡಾಪಟು ಎಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. 2022ರಲ್ಲಿ 23 ವರ್ಷದೊಳಗಿನ ವಿಶ್ವ ಚಾಂಪಿಯನ್ಶಿಪ್ನ ಫ್ರೀ ಸ್ಟೈಲ್ 53 ಕೆಜಿ ವಿಭಾಗದಲ್ಲಿ ಸ್ವರ್ಣ ಪದಕಕ್ಕೆ ಕೊರಳೊಡ್ಡಿದಂತಹ ಅಮನ್ 2023ರ ಏಷ್ಯನ್ ಗೇಮ್ಸ್ನಲ್ಲಿ ಕಂಚಿನ ಸಾಧನೆ ಮಾಡಿದರು. ನಂತರ 2023ರ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿದಂತಹ ಅಮನ್ ಈಗ ಒಲಿಂಪಿಕ್ಸ್ನಲ್ಲಿ, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ಗೆದ್ದು ಈ ಸಾಧನೆ ಮಾಡಿರುವಂತಹ ಅತಿ ಕಿರಿಯ ಭಾರತೀಯ ಕುಸ್ತಿಪಟು ಎಂಬ ದಾಖಲೆಯನ್ನ ಅಮನ್ ಸೆಹರಾವತ್ ನಿರ್ಮಾಣ ಮಾಡಿದ್ದಾರೆ. ಪರೀಕ್ಷೆಯಲ್ಲಿ ಇದೇ ರೀತಿ ಪ್ರಶ್ನೆಯನ್ನ ಕೇಳ್ತಾರೆ. ರಾಯಲ್ ಇಂಗ್ಲೆಂಡ್ನ ಅತಿ ಕಿರಿಯ ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೊರಹೊಮ್ಮಿದ ಭಾರತೀಯ ಮೂಲದ ಚೆಸ್ ಆಟಗಾರ ಯಾರು? Who is the Indian origin chess player emerged as the youngest grand master of Royal England? ನೋಡಿ, ನಮ್ಮ ಮಾಸ ಪತ್ರಿಕೆಗಳಲ್ಲಿ ಇದೇ ರೀತಿ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಪ್ರಶ್ನೆಗಳನ್ನ ಕೊಡಲಾಗತ್ತೆ. ನೀವು ಕರ್ನಾಟಕದಲ್ಲಿ ಯಾವುದೇ ಮ್ಯಾಗಝಿನಲ್ಲಿ ಈ ಒಂದು ವಿಧವಾದಂತಹ ಫಾರ್ಮೆಟ್ ಅನ್ನ ಕಾಣಕ್ಕೆ ಸಾಧ್ಯ ಇಲ್ಲ.
ಕೇವಲ ಕನ್ನಡ ಕೊಡ್ಬೋದು ಅಥವಾ ಕೇವಲ ಇಂಗ್ಲಿಷ್ನಲ್ಲಿ ಕೊಡ್ಬೋದು ಹೊರತು ಕನ್ನಡ ಪ್ಲಸ್ ಇಂಗ್ಲಿಷಲ್ಲಿ ಯಾರೂ ಕೊಡಲ್ಲ. ಯಾಕಂದ್ರೆ ನಾವು ಆರ್ಟ್ಸ್ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಕನ್ನಡ ಫಾರ್ಮ್ಯಾಟ್ ಕೊಟ್ಟರೆ ಇಂಜಿನಿಯರಿಂಗ್ ಅಥವಾ ಸೈನ್ಸ್ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಪ್ರಶ್ನೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ, ನಮ್ದು ಪೇಜಸ್ ಜಾಸ್ತಿ ವೇಸ್ಟ್ ಆದ್ರೂ ಪರವಾಗಿಲ್ಲ ಅನ್ನೋ ಕಾರಣಕ್ಕೆ ಇಂಗ್ಲಿಷಲ್ಲೂ ಕೂಡ ಪ್ರಶ್ನೆಗಳನ್ನು ನಾವು ಒದಗಿಸ್ತಾ ಇದ್ದೇವೆ. ನಮ್ಮ ಮಾಸಪತ್ರಿಕೆಗಳನ್ನು ಒಂದ್ಸಲ ತೆಗೆದುಕೊಂಡು ನೋಡಬಹುದು. ಇದರ ಉತ್ತರ ಆಪ್ಷನ್ 4 ಶ್ರೇಯಸ್. ಬ್ರಿಟಿಷ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ವಿಜಯಿಯಾಗಿರುವಂತಹ ಭಾರತೀಯ ಮೂಲದ 15 ವರ್ಷದ ಬಾಲಕ ಶ್ರೇಯಸ್ ರಾಯಲ್ ಇಂಗ್ಲೆಂಡ್ನ ಕಿರಿಯ ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೊರಹೊಮ್ಮಿದ್ದಾರೆ. 2007ರಲ್ಲಿ 16 ವರ್ಷದ ಗ್ರ್ಯಾಂಡ್ ಮಾಸ್ಟರ್ ಡೇವಿಡ್ ಹೋವೆಲ್ ಅವರ ದಾಖಲೆಯನ್ನ ಶ್ರೇಯಸ್ ಅವರು ಮುರಿದಿದ್ದಾರೆ. ಭಾರತವು ತನ್ನ ಮೊದಲ 24x7 ಧಾನ್ಯದ ATM ಅನ್ನ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಿದೆ? India has launched its first 24/7 grain ATM in which state? ನೋಡಿ, ಇವೆಲ್ಲ ಪ್ರಶ್ನೆಗಳು ತುಂಬಾ ಆಳವಾಗಿರುತ್ತೆ, ಎಕ್ಸ್ಪ್ಲನೇಷನ್ ಕೂಡ ಜಾಸ್ತಿ ಇರುತ್ತೆ. ಇಂಥ ಪ್ರಶ್ನೆಗಳು ಅಥವಾ ಎಲ್ಲ ಪ್ರಶ್ನೆಗಳನ್ನ ಡೈಲಿ ನೋಟ್ಸ್ ಮಾಡ್ತಾ ಕೂತ್ಕೋಬೇಡಿ, ಬರಿತಾ ಕೂತ್ಕೋಬೇಡಿ. ಯಾಕಂದ್ರೆ ಟೈಮ್ ಕಮ್ಮಿ ಇರುತ್ತೆ. ಟೈಮ್ ಕಮ್ಮಿ ಇರೋ ಕಾರಣಕ್ಕೆ ನಾವೇ ಪ್ರಿಂಟ್ ಮಾಡಿ ಮ್ಯಾಗಝಿನ್ಗಳನ್ನ ಮಾರ್ಕೆಟ್ಗೆ ಬಿಡ್ತಾ ಇದ್ದೇವೆ. 50 ರೂಪಾಯಿ ನಿಮಗೆ ತಿಂಗಳಿಗೆ ಜಾಸ್ತಿ ಅಲ್ಲ, ಡೈಲಿ 1 ರೂಪಾಯಿ ಕೂಡಿ ಹಾಕಿ. ಓಕೆ, ಇದ್ರ ಬದಲಿಗೆ ಒಂದು ಡೈಲಿ 1 ಅವರ್ 2 ಅವರ್ ಟೈಮ್ ವೇಸ್ಟ್ ಮಾಡೋದನ್ನ ನಾನೇ ನೋಡಿದ್ದೇನೆ. ವಿದ್ಯಾರ್ಥಿಗಳು ಸುಮ್ಮನೆ ಕೂತ್ಕೊಂಡು ನೋಟ್ಸ್ ಮಾಡ್ತಾ ಕೂತ್ಕೋತಾರೆ. ಅದಕ್ಕೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ? ಡೈಲಿ ಡೈಲಿ 1 ರೂಪಾಯಿ ಕೂಡಿ ಹಾಕಿ ನೀವು ತಿಂಗಳಿಗೆ ಒಂದು ಮ್ಯಾಗಝಿನ್ ಅನ್ನ ಆರಾಮಾಗಿ ತಗೋಬಹುದು, ಅಥವಾ ಡೈಲಿ 2 ರೂಪಾಯಿಯನ್ನ ಕೂಡಿ ಹಾಕಿ. ಓಕೆ, ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಟೈಮ್ ತುಂಬಾ ಇಂಪಾರ್ಟೆಂಟು. ಪರೀಕ್ಷೆಗಳು ಹತ್ತಿರ ಇರುತ್ತೆ, ಟೈಮ್ ಪಾಸ್ ಯಾರು ಮಾಡೋಕ್ ಹೋಗಬೇಡಿ. ಇದರ ಉತ್ತರ ಆಪ್ಷನ್ 2 ಒಡಿಶಾ. ಇತ್ತೀಚೆಗೆ ಭಾರತದ ಮೊದಲ ರೌಂಡ್ the clock ಧಾನ್ಯ ATM ಅನ್ನ ಒಡಿಶಾದ ಭುವನೇಶ್ವರದ ಮಂಚೇಶ್ವರದಲ್ಲಿ ಪ್ರಾರಂಭಿಸಲಾಗಿದೆ. ಒಡಿಶಾ ತನ್ನ ಮೊದಲ ಧಾನ್ಯ ATM ಅನ್ನ ಆಗಸ್ಟ್ 8, 2024ರಂದು ರಾಷ್ಟ್ರೀಯ ಆಹಾರ ಭದ್ರತಾ ಕಾರ್ಯಕ್ರಮದ ಅಡಿಯಲ್ಲಿ ಪರಿಚಯಿಸಿದೆ. ಕೇಂದ್ರ ಅನ್ನಪೂರ್ತಿ ಕಾರ್ಯಕ್ರಮದ ಭಾಗವಾಗಿರುವಂತಹ ಈ ತಂತ್ರಜ್ಞಾನವನ್ನ ಆಹಾರ ಭದ್ರತೆಯನ್ನು ಹೆಚ್ಚಿಸಲು ವಿಶ್ವ ಆಹಾರ ಕಾರ್ಯಕ್ರಮದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಧಾನ್ಯ ATMಗಳು ಆಹಾರ ಧಾನ್ಯಗಳನ್ನು ಒದಗಿಸುವಂತಹ ಸ್ವಯಂಚಾಲಿತ ಯಂತ್ರಗಳಾಗಿವೆ. ಗ್ರೇಟ್ ಬ್ಯಾರಿಯರ್ ರೀಫ್ ಯಾವ ದೇಶದಲ್ಲಿದೆ? Great Barrier Reef is located in which country? ಉತ್ತರ ಆಪ್ಷನ್ 2 ಆಸ್ಟ್ರೇಲಿಯಾ. ಹಲವಾರು ಬಾರಿ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಇತ್ತೀಚೆಗೆ ಗ್ರೇಟ್ ಬ್ಯಾರಿಯರ್ ರೀಫ್ನಲ್ಲಿ ಸಮುದ್ರದ ಉಷ್ಣತೆಯನ್ನ 407 ವರ್ಷಗಳಲ್ಲಿ ಅತಿ ಹೆಚ್ಚು ದಾಖಲಿಸಿದೆ. ಇದು ಹವಳದ ಬಂಡೆಗಳಿಗೆ ಅಪಾಯವನ್ನು ಒಡ್ಡುತ್ತದೆ. ಗ್ರೇಟ್ ಬ್ಯಾರಿಯರ್ ರೀಫ್ ಆಸ್ಟ್ರೇಲಿಯಾದ ಈಶಾನ್ಯ ಕರಾವಳಿಯಲ್ಲಿ ನೆಲೆಗೊಂಡಿರುವಂತಹ ವಿಶ್ವದ ಅತಿದೊಡ್ಡ ಹವಳದ ಬಂಡೆಯ ವ್ಯವಸ್ಥೆಯಾಗಿದೆ. ಇದು ಪ್ರಶ್ನೆಯನ್ನ ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಗ್ರೇಟ್ ಬ್ಯಾರಿಯರ್ ರೀಫ್ ಆಸ್ಟ್ರೇಲಿಯಾದ ಯಾವ ಭಾಗದಲ್ಲಿದೆ? ಈಶಾನ್ಯ ಕರಾವಳಿಯಲ್ಲಿದೆ. Very important point. ಇದು 400 ಹವಳದ ಪ್ರಕಾರಗಳು, 1500 ಪ್ರಭೇದದ ಮೀನುಗಳು ಮತ್ತು 4000 ಮೃದ್ವಂಗಿ ಪ್ರಕಾರಗಳೊಂದಿಗೆ ಹವಳದ ಬಂಡೆಗಳ ದೊಡ್ಡ ಸಂಗ್ರಹವನ್ನ ಒಳಗೊಂಡಿದೆ. ತುರ್ಕಾನ ಸರೋವರ ಯಾವ ದೇಶದಲ್ಲಿದೆ? Turkana Lake is located in which country?
ಉತ್ತರ ಆಪ್ಷನ್ 2, ಕೀನ್ಯಾ. ಇತ್ತೀಚೆಗೆ ವಿಜ್ಞಾನಿಗಳು ತುರ್ಕಾನ ಸರೋವರದ ಸಮಗ್ರ ಸಮೀಕ್ಷೆಯನ್ನು ನಡೆಸಿದ್ದಾರೆ. ತುರ್ಕಾನ ಸರೋವರವು ಉತ್ತರ ಕೀನ್ಯಾದಲ್ಲಿದೆ. ಈ ಸರೋವರವು 3 ನದಿಗಳಿಂದ ನೀರನ್ನು ಪಡೆಯುತ್ತದೆ. ಅವುಗಳಲ್ಲಿ ಓಮೋ ನದಿ ಪ್ರಮುಖವಾಗಿದೆ. ಈ ಸರೋವರ ಇಥಿಯೋಪಿಯಾದಲ್ಲೂ ಕೂಡ ವಿಸ್ತರಿಸಿದೆ. ಇದು ಆಫ್ರಿಕಾದ 4ನೇ ಅತಿ ದೊಡ್ಡ ಸರೋವರ ಆಗಿದೆ. ಇದನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಲಾಗಿದೆ. ಇದು ಸುತ್ತಮುತ್ತಲಿನ ಪ್ರದೇಶದ ಸುಮಾರು 1 ಮಿಲಿಯನ್ ಜನರನ್ನ ಪೋಷಣೆ ಮಾಡುತ್ತದೆ. ಇದು ಪಶುಪಾಲನೆ, ಮೀನುಗಾರಿಕೆ ಮತ್ತು ಕೃಷಿಗೆ ಜೀವನಾಡಿ ಆಗಿದೆ. 12ನೇ ಅಕ್ಕ ಕನ್ನಡ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆದಿದೆ? Where was the 12th Akka Kannada Vishwa Kannada Sahitya Sammelana held? ಉತ್ತರ ಆಪ್ಷನ್ 4, ವರ್ಜೀನಿಯಾ. ಕನ್ನಡ ನಾಡಿನ ಶ್ರೀಮಂತ ಭಾಷೆ, ಕಲೆ, ಪರಂಪರೆ, ಸಂಸ್ಕೃತಿಯನ್ನ ಸಪ್ತ ಸಾಗರದಾಚೆ ಪಸರಿಸುವ, ಬೆಳೆಸುವ 12ನೇ ಅಕ್ಕ ವಿಶ್ವ ಸಮ್ಮೇಳನ 2024 ಅಮೆರಿಕದ ವರ್ಜೀನಿಯಾ ರಾಜ್ಯದ ರಿಚ್ಮಂಡ್ ನಗರದಲ್ಲಿ ಅದ್ಧೂರಿಯಾಗಿ 3 ದಿನಗಳ ಕಾಲ ನಡೆದಿದೆ. ರಿಚ್ಮಂಡ್ ಕನ್ನಡ ಸಂಘ ಮತ್ತು ವಾಷಿಂಗ್ಟನ್ DC ಪ್ರದೇಶದ ಕಾವೇರಿ ಕನ್ನಡ ಸಂಘಗಳ ಸಹಯೋಗದಲ್ಲಿ ಆಯೋಜನೆ ಮಾಡಿರುವಂತಹ ಈ ಸಮ್ಮೇಳನದಲ್ಲಿ ಈ ಬಾರಿ ಥಟ್ ಅಂತ ಹೇಳಿ ರಸಪ್ರಶ್ನೆ ಕಾರ್ಯಕ್ರಮ ಪ್ರಮುಖ ಆಕರ್ಷಣೆ ಆಗಿತ್ತು. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹಾಕಿ ಕ್ರೀಡೆಯಲ್ಲಿ ಕಂಚು ಗೆದ್ದಿರುವಂತಹ ದೇಶ ಯಾವುದು? Which country has won bronze in the sport of hockey at 2024 Paris Olympics? ನೋಡಿ, ಪರೀಕ್ಷೆಯಲ್ಲಿ ಇದೇ ರೀತಿ ಪ್ರಶ್ನೆ ಕೇಳ್ತಾರೆ. ಕನ್ನಡದಲ್ಲಿ ಕೆಲವು ಸಲ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಿಂಟಿಂಗ್ ದೋಷ ಆಗಬಹುದು. ಹೀಗಾಗಿ ಇಂಗ್ಲಿಷಲ್ಲಿ ಇರೋದೇ ಅಂತಿಮ ಅಂತ ಹೇಳ್ತಾರೆ. ಹಿಂಗಾಗಿ ನೀವೆಲ್ಲ ಕನ್ನಡನೇ ಅದು ಓದಿದ್ರೆ ಸಾಕು ಅಂತ ತಿಳ್ಕೊಂಡ್ರೆ ತಪ್ಪಾಗತ್ತೆ. ಇಂಗ್ಲಿಷಲ್ಲೂ ನಿಮಗೆ ಗೊತ್ತಿರಬೇಕು, ಏನೇನು ಪದಗಳಿವೆ ಅನ್ನೋದು ಎಲ್ಲ ಗೊತ್ತಿರಬೇಕು ನಿಮಗೆ. ಇದರ ಉತ್ತರ ಆಪ್ಷನ್ 1, ಭಾರತ. ಭಾರತದ ಪುರುಷರ ಹಾಕಿ ತಂಡವು ಸತತ ಎರಡನೇ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ಜಯಿಸಿದೆ. ಹರ್ಮನ್ ಪ್ರೀತ್ ಸಿಂಗ್ ನಾಯಕತ್ವದ ಭಾರತ ತಂಡವು ಪ್ಲೇ ಆಫ್ನಲ್ಲಿ ಸ್ಪೇನ್ ವಿರುದ್ಧ ಜಯಿಸಿದೆ. 2020ರ ಟೋಕಿಯೋ ಒಲಿಂಪಿಕ್ಸ್ನಲ್ಲೂ ಕೂಡ ಭಾರತ ತಂಡವು ಕಂಚನ್ನೇ ಗೆದ್ದಿತ್ತು. ಇದೇ ವೇಳೆ ಭಾರತದ ಗೋಲ್ ಕೀಪರ್ PR Sreejesh ನಿವೃತ್ತಿಯನ್ನು ಘೋಷಣೆ ಮಾಡಿದರು. ಈ ಒಲಿಂಪಿಕ್ಸ್ನಲ್ಲಿ ಭಾರತ ತಂಡದ ಪದಕ ಜಯದಲ್ಲಿ ಈ ಒಂದು ಶ್ರೀಜೇಶ್ ಪ್ರಮುಖ ಪಾತ್ರ ವಹಿಸಿದ್ದಾರೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿಯ ಪದಕ ಗೆದ್ದ ನೀರಜ್ ಚೋಪ್ರಾ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Neeraj Chopra, who won a silver medal in 2024 Paris Olympics, is associated with which sports? ಉತ್ತರ ಆಪ್ಷನ್ 3, ಜಾವೆಲಿನ್ ಥ್ರೋ. ಹಾಲಿ ಚಾಂಪಿಯನ್ ನೀರಜ್ ಚೋಪ್ರಾ ಅವರು, ಅಂದ್ರೆ ಹಾಲಿ ಚಾಂಪಿಯನ್ ಅಂದ್ರೆ ಇತ್ತೀಚೆಗೆ ನಡೆದಿರುವಂತಹ ಹಿಂದಿನ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ ಗೆದ್ದಿರುವಂತಹ ನೀರಜ್ ಚೋಪ್ರಾ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನ ಪುರುಷರ ಜಾವೆಲಿನ್ ಥ್ರೋ ಫೈನಲ್ನಲ್ಲಿ ಬೆಳ್ಳಿ ಪದಕವನ್ನು ಪಡೆದುಕೊಂಡಿದ್ದಾರೆ. ಆಗ ಚಿನ್ನ ಗೆದ್ದಿದ್ರು, ಈಗ ಬೆಳ್ಳಿಯನ್ನು ಗೆದ್ದಿದ್ದಾರೆ. ಇವರು ಜಾವೆಲಿನ್ ಅನ್ನ 89.45 ಮೀಟರ್ ದೂರ ಎಸೆಯುವ ಮೂಲಕ ಬೆಳ್ಳಿ ಪದಕವನ್ನು ಪಡೆದುಕೊಂಡಿದ್ದಾರೆ.
ಇದೇ ಸ್ಪರ್ಧೆಯಲ್ಲಿ ಪಾಕಿಸ್ತಾನದ ಅರ್ಷದ್ ನದೀಮ್ ಚಿನ್ನವನ್ನು ಗೆದ್ದಿದ್ದಾರೆ. ಅರ್ಷದ್ ತಮ್ಮ ಎರಡನೇ ಪ್ರಯತ್ನದಲ್ಲಿ 92.97 ಮೀಟರ್ ಜಾವೆಲಿನ್ ಎಸೆಯುವ ಮೂಲಕ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತವು ತನ್ನ ಮೊದಲ GI tag ಪಡೆದಿರುವಂತಹ ಅಂಜೂರದ ರಸವನ್ನ ಯಾವ ದೇಶಕ್ಕೆ ರಫ್ತು ಮಾಡಿದೆ? India has exported its first GI tagged fig juice to which country recently? ಉತ್ತರ ಆಪ್ಷನ್ 1 ಪೋಲೆಂಡ್. ಭಾರತವು ತನ್ನ ಮೊದಲ GI tag ಪಡೆದಿರುವಂತಹ ಅಂಜೂರದ ರಸವನ್ನ ಪೋಲೆಂಡ್ಗೆ ರಫ್ತು ಮಾಡುವ ಮೂಲಕ ಪ್ರಗತಿ ಸಾಧಿಸಿದೆ. Purandara Highlands Farmers Producers Company Limited ಭಾರತದ ಮೊದಲ GI tag ಪಡೆದಿರುವಂತಹ ಅಂಜೂರದ ರಸವನ್ನ ಪೋಲೆಂಡ್ಗೆ ರಫ್ತು ಮಾಡುವ ಮೂಲಕ ಮಹತ್ವದ ಮೈಲಿಗಲ್ಲನ್ನು ಸಾಧಿಸಿದೆ. ಇದು ಫೆಬ್ರವರಿ 2023ರಲ್ಲಿ ಹಾಂಗ್ಕಾಂಗ್ಗೆ ಪುರಂದರ ಅಂಜೂರದ ಹಣ್ಣನ್ನು ಯಶಸ್ವಿಯಾಗಿ ರಫ್ತು ಮಾಡಿತ್ತು. ಈಗ ರಸವನ್ನ ರಫ್ತು ಮಾಡಲಾಗಿದೆ. ಓಕೆ, ನಿಮಗಾಗಿ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ಭರ್ಜರಿಯಾಗಿ ವಿದ್ಯಾರ್ಥಿಗಳು ಅದನ್ನು ಪಡಿತಾ ಇದ್ದಾರೆ. ಇದರ ಜೊತೆಗೆ ನಿಮಗೆ ಬಜೆಟ್ ಕೂಡ ಫ್ರೀ ಆಗಿದೆ. ಯಾರು ಕೂಡ ನಿಮಗೆ ಬಜೆಟ್ ಅನ್ನ ಫ್ರೀಯಾಗಿ ಕೊಡಲ್ಲ ಮಾರ್ಕೆಟ್ ಅಲ್ಲಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ನೀವು ಮಾರ್ಕೆಟ್ ಅಲ್ಲೂ ತಗೊಂಡ್ರೆ ನಿಮಗೂ ಮಾರ್ಕೆಟ್ ಅಲ್ಲೂ ತಗೊಂಡ್ರು ಕೂಡ ನಿಮಗೆ ಬಜೆಟ್ ಪ್ರತಿ ಫ್ರೀಯಾಗಿ ಸಿಗುತ್ತೆ. ಪೋಸ್ಟ್ ಅಲ್ಲೂ ಕೂಡ ತಗೊಂಡ್ರು ಕೂಡ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಎಲ್ಲೇ ತಗೊಂಡ್ರು ಈ ಒಂದು ಕಾಪಿ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಅಂಚೆ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ಕಡ್ಡಾಯವಾಗಿ ವಾಟ್ಸಪ್ ಮಾಡಿ, ಅಥವಾ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ದೊಡ್ಡ ಸ್ಕ್ರೀನ್ ಅಲ್ಲಿ ನಿಮ್ಮ ಬುಕ್ ಸ್ಟೋರ್ ಯಾವುದು ಇದೆ ಅನ್ನೋದನ್ನ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಳಿ. ಓಕೆ, ಶಿವಮೊಗ್ಗದಲ್ಲಿ ಡಯಾನ ಬುಕ್ ಹೌಸ್, ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟೋರ್, ಕಲಬುರಗಿಯಲ್ಲಿ ಸಿದ್ದಲಿಂಗೇಶ್ವರ ಬುಕ್ ಸ್ಟಾಲ್, ಓಕೆ, ಇತ್ಯಾದಿ ಕಡೆಗಳಲ್ಲಿ ಲಿಸ್ಟ್ ಅನ್ನು ನೀವು ನೋಡ್ಕೋಬಹುದು. ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತವೆ. ಧನ್ಯವಾದ.